ನೋಡಿ ಗೈಸ್, ಇಲ್ಲೂ ಬಂದು ಹೆಂಗ್ ಜಗಳ ಆಡ್ತಿದ್ದಾರೆ ಅಂತ. ಜಾಸ್ತಿ ರಂಗೋಲಿ ಬಗ್ಗೆ ಮಾತಾಡ್ತಿರೋದಂದ್ರೆ ಇದೆ. Hi guys, welcome back to my channel. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ಸಲ ಇನ್ನೂ ಪೂಜೆ ಆಗಿಲ್ಲ. ಇವಾಗ ನಮ್ಮೂರಲ್ಲಿ ರಂಗೋಲಿ ಕಾಂಪಿಟೇಷನ್ ಇದೆ, ಟೆನ್ನಿಗೆ ಅಂತ ಹೇಳಿದರು, ಯಾರೂ ಬಂದಿಲ್ಲ. ಸೊ ಅದಕ್ಕೆ ಟೆನ್ ತರ್ಟಿಗೆ ಮಾಡಿದ್ದಾರೆ. ಇವಾಗ ಟೆನ್ ತರ್ಟಿ ಆಲ್ರೆಡಿ ಆಗಿಬಿಟ್ಟಿದೆ. ಇವಾಗ ಟಿಫನ್ ಮಾಡ್ಕೊಂಡು ಆಮೇಲೆ ಅಲ್ಲಿ ಹೋಗಬೇಕು. ನಾನು ರಂಗೋಲಿ ಹಾಕ್ತಿದ್ದೀನಿ. ನಮ್ಮಕ್ಕ ಟಿಫನ್ಗೆ ಏನು ಮಾಡಿದ್ದಾಳೆ ನೋಡೋಣ ಇರಿ. ನಮ್ಮ ಮಮ್ಮಿ ಬೆಳಗ್ಗೆ ಬೆಳಗ್ಗೆನೆ ಹಸು ಮೈ ತೊಳಿತಿದ್ದಾರೆ. ನಮ್ಮ ಸಾಮ್ರಾಟ್ ಸುಮ್ಮನೆ ನೀರು ಹಿಡ್ಕೊಂಡು ನಿಂತಿದ್ದಾನೆ. ಅಮ್ಮೋ, ಹಲೋ ಹಲೋ ಅಮ್ಮೋ, ಇಲ್ಲಿ. ಅವಳಿಗೆ ಮುಖಕ್ಕೆ ನೀರು ಹಾಕ್ತಾರೆ ಅಂತ ಭಯ, ಅದಕ್ಕೆ ಈ ಸೈಡ್ ತಿರುಗಿದ್ದಾಳೆ. ಸಾಮ್ರಾಟ್ ಆ ಕಡೆಯಿಂದ ಬಂದು ನೀರು ಹಿಡಿ ಸಾಮ್ರಾಟ್, ಈ ಕಡೆಗೆ ತಿರುಗ್ತೈತೆ. ಮಮ್ಮಿ ಕಿಡಿಬೇಡ ಆಮೇಲೆ. ಇವಾಗ ತಿರುಗ್ತಾಳೆ ಇರಿ ಈ ಕಡೆ. ಇವಾಗ ತಿರುಗ್ತಾಳೆ ನೋಡಿ. ನಿನ್ ಮುಖ ಒಂಚೂರು ತೋರಿಸಿ ಈ ಕಡೆ. ಹಾ ಸಾಕು ಬಿಡು ಸಾಮ್ರಾಟ್, ನೀರು ಬಿಡು ಬಿಡು ಸಾಕು. ಇವಾಗ ಬೇಗ ತಿಂದು ಅಲ್ಲಿ ಹೋಗ್ಬೇಕು. ಸಾಮ್ರಾಟ್ ಸಾಮ್ರಾಟ್ ಅಲ್ಲಿ ನೋಡು, ಬಂದವರ ಎಲ್ಲ ಅಂತ. ಅಲ್ಲೆಲ್ಲ ರಂಗೋಲಿ ಹಾಕ್ತವ್ರ ನೋಡ್ಕೊಂಬೋಗು. ನಮ್ಮ ಸಾಮ್ರಾಟು ಮತ್ತೆ ಅವ್ನ ಫ್ರೆಂಡ್ ಜೊತೆಲಿ ಬರ್ತಿದ್ದಾನೆ. ಯಾಕ ಯಾರು ತಲೆ ಕೆಡಿಸ್ತಾರದು?
ತಲೆ ಕೆಡಿಸ್ತೀಯಂತೆ.
ಯಾರು, ನಾನಾ? ಆಯ್ತು ಬಿಡು. ನೀನಂತೆ ದೊಡಮ್ಮ, ನೀನಂತೆ ತಲೆ ಕೆಡಿಸ್ತಾ ಇರೋದು. ನಮ್ಮ ಅಕ್ಕ ಅನ್ನ ಟೊಮೆಟೊ ಗೊಜ್ಜು ಮಾಡಿದ್ದಾಳೆ. ಗೈಸ್ ಹತ್ತುವರೆ ಆಗಿದೆ, ಇನ್ನೂ ರಂಗೋಲಿ ಹಾಕ್ತಿಲ್ಲ, ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಯಾಕಂತೆ? ಟೈಮ್ ಚೆನ್ನಾಗಿದೆ ಗೈಸ್. ಏನೇನು ಮಾಡಿದ್ದಾರೆ ಅಂದರೆ ಟೇಪಲ್ಲೆಲ್ಲ ಮೆಷರ್ ಮಾಡಿ ನಂಬರ್ಸ್ ಹಾಕಿದ್ದಾರೆ. ಆ ಕಡೆ ಎಲ್ಲ ಬಿಸಿಲು. ಗೈಸ್ ನಾವೆಲ್ಲ ಹಾಕ್ತೀರೋ ಅಲ್ಲಿ ನಮ್ಮ ನೇಮ್ ಬರಿಬೇಕಂತೆ. ನಾನು ಬಂದು ಇಲ್ಲಿ ಟುವೆಲ್ ನಂಬರ್ ಹಾಕಿದ್ದಾರೆ, ಇಲ್ಲಿ ಬರಿತಿದ್ದೀನಿ. ನನ್ನ ನಂಬರ್ ಬಂದು ಟುವೆಲ್, ನನ್ನ ಹೆಸರು ಬರ್ದಿದ್ದೀನಿ ಇಲ್ಲಿ. ಇಷ್ಟು ಸ್ಪೇಸ್ ಇದೆ ಹಾಕೋದಕ್ಕೆ. ಓ ಜಾಸ್ತಿನೇ ಇದೆ ಗೈಸ್ ಸ್ಪೇಸ್ ಹಾಕೋದಕ್ಕೆ. ಲೆವೆನಿಗೆ ಸ್ಟಾರ್ಟ್ ಆಗುತ್ತೆ ರಂಗೋಲಿ. ನಾನು ಮತ್ತೆ ಮಿಲನ್ ಹಾಕ್ತಿದ್ದೀರ, ಅವಳು ಹಾಕಲ್ಲ ಅಂತೆ, ಅವಳಿಗೆ ಹಾಕೋದಕ್ಕೆ ಬರಲ್ಲ. ಆದರೂ ನಾನು ಫೋರ್ಸ್ ಮಾಡಿ ಹಾಕು ಹಾಕು, ನಾನೇ ಒಂದು ಸ್ವಲ್ಪ ಸೈಡಲ್ಲಿ ಹಾಕ್ಕೊಟ್ಬಿಡ್ತೀನಂತ ಹೇಳಿದ್ದೀನಿ. ನೋಡೋಣ. ಮತ್ತು ನೋಡಿ ಕಲರ್ಸ್ ಪೌಡರ್ ಎಲ್ಲ ಎತ್ಕೊಂಡು ಹೋಗ್ತಿದ್ದೀರಿ ಇವಾಗ.
ಅವಳ ಭೂಮಿ ಇವಾಗ ಬಂದ್ಲು ನೋಡು.
ನೀನೊಂದು ರಂಗೋಲಿ ಹಾಕ್ಬಾ.
ಬರ್ತಾಳೆ ಹೋಗು.
ನೀನು
ನಂಗೆ ಬರಲ್ಲ ಹೋಗಮ್ಮ.
ಏನು ಇಷ್ಟು ವರ್ಷದಾಗ ಏನು ಕಲ್ತಿದ್ಯಾ ನೀನು?
ಅಯ್ಯ ಯಾವ್ದು ಕಲ್ತ್ನಿ ಹೋಗು.
ಆ ಗಾಯ್ಸ್ ಲೆವೆನ್ ಆಗ್ಬಿಟ್ಟಿದೆ, ಎಲ್ಲ ಸ್ಟಾರ್ಟ್ ಮಾಡಿರ್ಬೇಕು ಇವಾಗ ಹಾಕೋದಕ್ಕೆ. ಹ್ಞೂ, ಎಲ್ಲ ನಿಂತ್ಕೊಂಡಿದ್ದಾರೆ. ಆದ್ರೆ ಅಷ್ಟು ಜನ ಬಂದಿಲ್ಲ ಅನ್ಸ್ತೈತಿ. ಇರಿ ಹೋಗ್ತೀನಿ. ಪ್ರಿಪೇರ್ ಮಾಡ್ಕೊಂತಿದ್ದಾರೆ ಗಾಯ್ಸ್ ರಂಗೋಲಿ ಹಾಕೋದಕ್ಕೆ.
ಹಾಯ್, ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ.
ಅಕ್ಕ ಯಾವ ಥರ ಹಾಕ್ತೀಯ ಅಕ್ಕ ರಂಗೋಲಿ ನೀನು?
ನೋಡೋಣ, ನಂಗೆ ಯಾವ ಥರ ಮನ್ಸು ಬಂದ್ರೆ ಆ ಥರ ಹಾಕೋದು.
ಇನ್ನು ಏನು ಪ್ರಿಪೇರ್ ಆಗಿ ಬಂದಿಲ್ಲ, ಇದೆ ಹಾಕ್ಬೇಕಂತ.
ಐಡಿಯಾ ಇಲ್ಲ.
ಇಲ್ಲ ಎಲ್ಲ ಸ್ವಲ್ಪ ಜನ ವೆಯ್ಟ್ ಮಾಡ್ತಿದ್ದಾರೆ. ಲೆವೆನ್ ಅಂತ ಹೇಳಿ ಇವಾಗ ಲೆವೆನ್ ಟೆನ್ನಿಗೆ ಹೋಗಿದ್ದಾರೆ. ನಮ್ಮ ಇಳಿ ಅಕ್ಕ ನೋಡಿ ಗೈಸ್, ಯಾವ್ದು ಹಾಕ್ತಾರೆ ಕೇಳಂದಿರು. ಯಾವ್ದು ಹಾಕ್ತೀಯ ಅಕ್ಕ
ವೇಟ್ ಅಂಡ್ ವಾಚ್.
ಹೇಳು.
ಬಿಳಿ ವೇಟ್ ಅಂಡ್ ವಾಚ್. ಇನ್ನ ಡಿಸೈಡ್ ಮಾಡಿಲ್ಲ.
ನೀವ್ ಅಕ್ಕನೂ ಮಾತಾಡಲ್ಲ ಗೈಸ್, ಎಲ್ಲ ಕೆಲಸ ಮಾಡಿನೇ ತೋರ್ಸೋದು. ಇವಾಗ ಸ್ಟಾರ್ಟ್ ಮಾಡೋದು ಕೇಳಿದ್ದಾರೆ ಗೈಸ್. ಲೆವೆನ್ ಫೈವ್ಗೆ ಸ್ಟಾರ್ಟ್ ಮಾಡ್ತಿದ್ದೀರಿ, ಟುವೆಲ್ ಟೆನ್ಗೆ ಎಂಡ್ ಮಾಡ್ಬೇಕಂತೆ. ನಾನೇನೋ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡ್ತೀನಿ. ಸ್ವಲ್ಪ ನೀರೇ ನಾನು ಹಾಕೊಳ್ಬೇಕಾಗಿತ್ತು ಅನ್ಸುತ್ತೆ. ನಾನು ಇವಾಗ ಸ್ಟಾರ್ಟ್ ಮಾಡ್ತಿದ್ದೀನಿ ಗೈಸ್ ಹಾಕೋದಕ್ಕೆ. ನೀರು ಹಾಕಿದ್ರೆ ಬಿಸಿಲಿರೋದಕ್ಕೆ ಅದೆಲ್ಲ ಹೊಲ್ಟೋಗ್ಬಿಟ್ಟಿದೆ.
ಗಾಯ್ಸ್, ನಮ್ಮಕ್ಕ ಹೆಂಗಾಗ್ತಿದ್ದಾರೆ ರಂಗೋಲಿನ.
ನೋಡಿ ನನ್ನ ರಂಗೋಲಿ ಕಂಪ್ಲೀಟ್ ಆಗಿದೆ. ಇವಾಗ ಕಲರ್ ಹಾಕ್ಬೇಕು. ಹಾಯ್ ಗಾಯ್ಸ್, ಇವಾಗ ಒಬ್ರೊಬ್ರದ್ದೇ ರಂಗೋಲಿ ತೋರ್ಸ್ಕೊಂಡ್ ಬರ್ತೀನಿ. ನಂದಾಗಿದೆ, ನಂದು ಅಲ್ಲಿದೆ. ಇವಾಗ ಇಲ್ಲಿಂದ ತೋರ್ಸ್ಕೊಂಡು ಹೋಗ್ತೀನಿ. ಇಲ್ಲಿ ಹಾಕಿರೋರು ಅಲ್ಲಿ ಇಲ್ಲೇ ಯಾರೋ ಹೊತ್ತು ಹೋಗ್ಬಿಟ್ಟಿದ್ದಾರೆ. ಇಲ್ಲ ಹಾಕ್ತಿದ್ದಾರೆ. ಇಲ್ಲಿಂದ ಇವ್ರು ಇವಾಗ ಸ್ಟಾರ್ಟ್ ಮಾಡಿದ್ದಾರೆ ಗೈಸ್. ನಮ್ದೆಲ್ಲ ಆಗ್ಬಿಟ್ಟಿದೆ. ಯಾಕೆ ಇವಾಗ ಸ್ಟಾರ್ಟ್ ಮಾಡಿದ್ಯಾ ಚಂದು? ನೋಡಿ ಇಲ್ಲೆಲ್ಲ. ಹ್ಮ್ ಇದು ಕಲರ್ ಹಾಕಿಲ್ಲ. ರನಿಕಾ ಏನ್ ರಂಗೋಲಿ ಅದು? ನೋಡಿ ಇಲ್ಲಿ ಹಾಕಿದ್ದಾರೆ.
ಆರೆಂಜ್ ಐತೆ, ಎಲ್ಲೋ ಇಲ್ಲ. ತೋರ್ಸ್ಬಿಡು ಹುಡುಗಿ ಮಾಡಿರೋದು ಅಂತ.
ಯಾರು ಹಾಕಿರೋದು ಇದು? ಪೂರ್ಣವಿ ಗಾಯ್ಸ್ ಹೊರಟೋಗ್ಬಿಟ್ಟಿದ್ದಾಳೆ. ಆ ಕಡೆ ತೋರಿಸ್ತೀನಿ ರೀ ಆಮೇಲೆ. ಇಲ್ಲಿ ಹಾಕಿದ್ದಾರೆ. ಇದೆಲ್ಲ ಎಳೆ ರಂಗೋಲಿ. ಒಬ್ರು ಬೆಸ್ಟು ಬರ್ತಿದ್ದಾರೆ. ಮಾಟ ಮಂತ್ರ ತರಾನೇ ಇರೋದಿದು. ಇದು ಚಿತ್ರ ಅಲ್ಲ, ಚಿತ್ರ ಹಾಕಿದ್ದಾಳೆ. ಇಲ್ಲೆಲ್ಲ ನೇಮೆಲ್ಲ ಬರ್ದಿಲ್ಲ ಗೈಸ್. ಇದು ಗಾನಶ್ರೀ. ಇಲ್ಲೊಂದು ಕೈಟ್ ಬರ್ದಿದ್ದಾರೆ ನೋಡಿ. ಒಬ್ರೊಬ್ರು ಚಿಕ್ಕ ಚಿಕ್ಕದ್ ಹಾಕಿದ್ದಾರೆ, ಒಬ್ರೊಬ್ರು ದೊಡ್ಡ ದೊಡ್ಡದ್ ಹಾಕಿದ್ದಾರೆ. ಇಷ್ಟ್ ರಂಗೋಲಿಯಲ್ಲಿ ಜಾಸ್ತಿ ರಂಗೋಲಿ ಬಗ್ಗೆ ಮಾತಾಡ್ತಿರೋದಂದ್ರೆ ಇದೇ ನಮ್ಮ ಇಳಿಯಕ್ಕ ಹಾಕಿರೋದು. ಇದೇ ತುಂಬಾ ಫೇಮಸ್ ಆಗಿರೋದು. ಅವ್ರ ತಲೆ ಎತ್ತಿಲ್ಲ ಅಕ್ಕ. ಮಿಳಿಯಕ್ಕ ಒಂಚೂರು ತಲೆ ಎತ್ತು. ಹಾ ನೋಡಿ ಗೈಸ್, ಇವರೇ ಹಾಕಿರೋದು.
ಇಲ್ಲಿ ಯಾರೋ ಒಬ್ರು ಹಾಕಿ ಒರ್ಸ್ಬಿಟ್ಟಿದ್ದಾರೆ. ಇರಿ ಇರಿ ಗೈಸ್, ಇಲ್ಲೊಂದಿದೆ ನೋಡಿ. ಆಮೇಲೆ ಇಲ್ಲೊಂದು ಇದೇನು ಲೋಟಸ್ ತರ ಇದೆ ಇದು.
Gagana
ಇದು ಲೋಟಸ್ ತರನೇ ಇದೆ.
ಇದ್ ಮಿಲನ್ ಹಾಕಿರೋದು.
ಇದು ಸಂಕ್ರಾಂತಿ ರಿಲೇಟೆಡ್ ಹಾಕಿದ್ದಾರೆ. ಇಲ್ಲೊಂದು ಹಾಕಿದ್ದಾರೆ. ಇದೇನ್ ಡಿಸೈನ್ ನಂಗೆ ಗೊತ್ತಿಲ್ಲ ಹೆಸರು. ಆ ಇದು ವೇದಕ್ಕ ಗೈಸ್ ಹಾಕಿರೋದು. ಇರು ಇರು, ವೇದಕ್ಕ ಹಾಕಿರೋದು ಇದು. ಇದು ಯಾರು ಹಾಕಿರೋದು ಗೆಸ್ ಮಾಡಿ ನೋಡೋಣ. ಇರು ಬರ್ತೀನಿ. ಇದು ನಾನ್ ಗಾಯ್ಸ್ ಹಾಕಿರೋದು.
ಇದಾ?
ಹ್ಮ್ ಅಲ್ಲ, ಇದು ನಂದು, ಇದು ಮಿಲನ್, ಅದೇ ಭೂಮಿ ಅಕ್ಕನ ಹಾಕಿರೋದು. ಮತ್ತೆ ಇಲ್ಲಿ ಶ್ವೇತಾ ಹಾಕಿದ್ದಾಳೆ. ಇಲ್ಲ ಐತೆ ನೋಡು, ಕಣ್ಬಿಡು. ಆಮೇಲೆ ಇಲ್ಲಿ ಇದು ಅದು ಸೇಮ್ ಇದು. ಮತ್ತೆ ಇವ್ರು ಇವಾಗ ಬಂದಿದ್ದಾರೆ ಗಾಯ್ಸ್ ಹಾಕೋದಕ್ಕೆ, ಇನ್ನೂ ಹಾಕ್ತಿದ್ದಾರೆ ಇಲ್ಲಿ. ಮತ್ತೆ ಇಲ್ಲಿ ಸುಷ್ಮಕ್ಕದಿದೆ, ತೋರಿಸ್ತೀನಿ
ಇದು ಫುಲ್ ಕಲರ್ಫುಲ್ ಆಗೈತಿ,
ನೋಡಿ ಗಾಯ್ಸ್. ಇದು ಸುಷ್ಮಕ್ಕ ಹಾಕಿರೋದು. ಫಸ್ಟ್ ಮಾತಾಡ್ಸಿದ್ನಲ್ಲ ಇವ್ರೆ, ಇವ್ರು ಹಾಕಿರೋದು.
ಕಲರ್ಫುಲ್ ಆಗೈತಿ, ಕಲರ್.
ನೆಕ್ಸ್ಟ್ ಇಲ್ಲೊಂದು ಹಾಕಿದ್ದಾರೆ. ಅವ್ರು ಯಾರ್ಯಾರು ಹಾಕಿದಾರೋ ಹೆಸರೆಲ್ಲ ಬರ್ದಿಲ್ಲ ಗೈಸ್, ಬರ್ದಿರೋದು ತೋರಿಸ್ತಿದೀನಿ ನಾನಷ್ಟೇ. ಇದು ನಿತ್ಯಕ್ಕ ಹಾಕಿದ್ದಾರೆ. ಯಾರು ಹಾಕಿರೋದು ಇದು? ಮಾಲ ಮಾಲಕ್ನ ಮಾಲಕ್ನ ಹಾಕಿದ್ದಾರೆ. ಇದು ದ್ರಾಕ್ಷಾಯಿಣಿ ಹಾಕಿರೋದು. ಇದು ದೊಡ್ಡದಾಗಿದೆ. ಅಯ್ಯೋ ನಾನೇ ಬರ್ತಿದ್ದೀನಿ ನೆರಳಲ್ಲಿ. ಮತ್ತೆ ಇದು ಈ ಡಕ್ಕ ಅಕ್ಕ, ಡಕ್ ತಾನೇ ಇದು, ಡಕ್ ಹಾಕಿದ್ದಾರೆ. ಇವರು ಜಡ್ಜ್ ಅಂತ ಗೈಸ್. ಅಲ್ಲ, ಸುಮ್ನೆ ಬಂದಿದಾರಷ್ಟೇ ನೋಡೋದಕ್ಕೆ. ಯಾಕಕ್ಕ ಹಾಕಿಲ್ಲ?
ಅಮ್ಮ ಹಾಕಿದ್ದೀನಲ್ಲಿ ಒಳಗಡೆ ಗೋಪಾಲಪ್ಪನ ಮುಂದೆ.
ಇರ್ರಿ ಗೈಸ್, ಒಳಗಡೆ ಐತಂತೆ ತೋರಿಸ್ತೀನಿ. ಇಲ್ಲೆಲ್ಲ ಹಾಕಿದ್ದಾರೆ ಗೈಸ್. ಇರಿ ಇರಿ, ಅಲ್ಲಿಂದ ಬರ್ತೀನಿ
ನೋಡಿ ಇಲ್ಲಿ ಏನೇ ಸಿರಿ
ನೋಡಿ. ಇವರು ಎಲ್ಲ ಹಾಕ್ಬಿಟ್ಟು ಇಲ್ಲಿ ಬಂದು ಕುತ್ಕೊಂಡ್ಬಿಟ್ಟಿದ್ದಾರೆ.
ರಂಗೋಲಿ ಎಲ್ಲ ಹಾಕ್ಬಿಟ್ಟು ಸುಸ್ತಾಗ್ ಕೂತಿದೀವಿ. ಪ್ರೈಸ್ ಯಾರು ಬರುತ್ತೋ ಗೊತ್ತಿಲ್ಲ, ನೋಡ್ಬೇಕು.
ಯಾರು ಬರುತ್ತೋ ಗೊತ್ತಿಲ್ಲ, ನೋಡ್ಬೇಕು.
ನಿಮ್ಗೇನ್ ಅನ್ಸುತ್ತೆ?
ಜಾಸ್ತಿ ಇದೆ. ನಂಗ್ ನಂಗೂ ಪವನಗೆ ಫಸ್ಟ್ ಪ್ರೈಸ್.
ಫಸ್ಟ್ ಮತ್ತೆ ಡ್ರಾ ಆಗುತ್ತೆ ನಿಮ್ಮಿಬ್ರಲ್ಲಿ.
ನಾನು ಅವಳಿಗೆ ಬಿಟ್ಕೊಡ್ತೀನಿ, ಅವಳು ನನಗ್ ಬಿಟ್ಕೊಡ್ತಾಳೆ. ಹಿಂಗೆ ಕಿತ್ಲಾಡ್ತಾ ಇರ್ತೀವಿ ಇಬ್ರು.
ಇದು ಇದಿಲ್ಲ ಗೈಸ್, ಇದು ಇಲ್ಲಿ ಹಾಕಿದ್ದಾರೆ. ಧನಲಕ್ಷ್ಮಿ ಯಾರಂತ ಗೊತ್ತಿಲ್ಲ. ಇದು ಪವಿತ್ರ ಹಾಕಿರೋದು. ಇದು ಇದೇನೋ ಹಾಕಿದ್ದಾರೆ, ನಂಗೆ ಇದೇನಂತ ಗೊತ್ತಾಗ್ತಿಲ್ಲ. ಇದೆಲ್ಲ ಎಳೆ ಎಳೆ ಇದೆಲ್ಲ ಚಿಕ್ಕ ಚಿಕ್ಕ ಪುಟ್ ಪುಟ್ಟದೆಲ್ಲ ಹಾಕಿದ್ದಾರೆ ಇಲ್ಲಿ. ಮತ್ತೆ ಇಲ್ಲೊಂದು ಇದೆ ಸ್ವಲ್ಪ ದೊಡ್ಡ ರಂಗೋಲಿ ಅಂದ್ರೆ ಇಷ್ಟರಲ್ಲಿ ಇದೆ ದೊಡ್ಡ ರಂಗೋಲಿ. ಇದನ್ನು ದೊಡ್ಡದಾಗೆ ಇದೆ. ಇಲ್ಲೂ ಅಕ್ಕ ಇನ್ನು ಹಾಕ್ತಿದ್ದಾರೆ. ಹಾ, ಇದು ಕಂಪ್ಲೀಟ್ ಆಗಿದೆ. ಇದೇನೆಷ್ಟು ಗೊತ್ತಾಗ್ತಿಲ್ಲ ಇರಿ. ರಾಧಾ ರಾಧಾ ಹಾಕಿರೋದು ಇದು ಗೈಸ್. ಇಷ್ಟೇ ಗೈಸ್ ರಂಗೋಲಿ. ವಿನ್ನರ್ ಯಾರಂತ ಹೇಳ್ತಾರೆ, ಯಾವಾಗ ಹೇಳ್ತಾರೋ ಗೊತ್ತಿಲ್ಲ. ಫೋನ್ ನಂಬರ್ ಎಲ್ಲ ಕಲೆಕ್ಟ್ ಮಾಡಿದ್ದಾರೆ. ಮೇ ಬಿ ವಾಟ್ಸಪ್ಪಲ್ಲಿ ಹೇಳ್ತಾರಾ ಇಲ್ಲೇ ಹೇಳ್ತಾರೋ ಗೊತ್ತಿಲ್ಲ.
ಭಾರತ್ ಮಾತಾ ಕಿ, ಬೋಲೋ ಶ್ರೀಕೃಷ್ಣ ಪರಮಾತ್ಮಗೆ.
ಒಂಚೂರು ಕೆನ್ಸ್ಕೊಳ್ಳಿ.
ಮತ್ತೆ ನಾಡಿದ್ದು ಆಚೆ ನಾಡಿದ್ದು ಹದಿನಾರು ಹದಿನೇಳು ಹದಿನೆಂಟನೇ ತಾರೀಕು ಮೂರು ದಿವಸದ ಕಾರ್ಯಕ್ರಮ ಇರ್ತವೆ. ನಾಳಿನ ಕಾರ್ಯಕ್ರಮಗಳೇನು ಅಂತಂದರೆ, ನಾಳೆ ಆಂಧ್ರದವ್ರು ಯಾವ ರೀತಿ ಸಂಕ್ರಾಂತಿ ಹಬ್ಬ ಮಾಡ್ತಾರೆ, ಮತ್ತು ತಮಿಳ್ನಾಡು ಕಡೆ ಯಾವ ಥರ ಮಾಡ್ತಾರೆ, ಕೇರಳ ಕಡೆ ಯಾವ ಥರ ಮಾಡ್ತಾರೆ ಅಂತೇಳಿ ಅದನ್ನೆಲ್ಲ ಒಂದು ಡೆಮೋ ಮಾಡ್ತಾ ಇದ್ದೀವಿ. ಅಲ್ಲಿ ಎಲ್ಲ ಕ ಎಲ್ಲ ರಾಜ್ಯದವರು ಅಲ್ಲಿ ಬರ್ತಾ ಇದ್ದಾರೆ. ಜೊತೆ ನಮ್ಮ ಉತ್ತರ ಕರ್ನಾಟಕದವರು ಒಂದು ತಂಡ ಇದೆ, ಅವ್ರದ್ದು ಡ್ಯಾನ್ಸ್ ಕಾರ್ಯಕ್ರಮ ಇರ್ತದೆ, ಸಂಸ್ಕೃತಿ ಕಾರ್ಯಕ್ರಮ ಇರ್ತದೆ. ಮತ್ತು ಅವರು ಆ ಕಡೆ ಯಾವ ಯಾವ ಥರ ಮಾಡ್ತಾರೆ ಹಬ್ಬನ, ಅದು ಒಂದು ಕಾರ್ಯಕ್ರಮ ಅವ್ರಿಗೂ ಸ್ಟೇಜ್ ಕೊಟ್ಟಿದ್ದೀವಿ. ನಾಳೆ ನಾಡಿದ್ದು ಜಾಸ್ತಿ ಇಂಪಾರ್ಟೆಂಟ್ ಇರ್ತದೆ. ಯಾವ ರೀತಿ ಅಂತಂದರೆ, ಈಗ ನೀವೆಲ್ಲ ಎಷ್ಟು ಜನ ಇಲ್ಲಿ ಬಂದು ರಂಗೋಲಿ ಹಾಕಿದ್ರೆ ನಲ್ವತ್ತೇಳು ಅಲ್ಲ ಅದು ನಲ್ವತ್ತೇಳರಲ್ಲಿ ಫಸ್ಟು ಸೆಕೆಂಡ್ ಮೂರು ಮಾಮೂಲಿ ಪ್ರೈಸ್ ಇದ್ದೇ ಇರ್ತದೆ. ಅದನ್ನು ಬಿಟ್ಟು ಮಿಕ್ಕಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಮಾಧಾನಕರ ಬಹುಮಾನ ಅಂತ ಪ್ರತಿಯೊಬ್ಬರಿಗೂ ಕೊಡ್ತೀವಿ. ಬರೀ ಕೈಲಿ ಯಾರನ್ನೂ ಕಳಿಸಲ್ಲ.
ಓ, ಅಲ್ಲಿ ಹೋಗ್ಬೇಕು.
ನಾನು ಮತ್ತೆ ನಾ ಹದಿನೇಳನೇ ತಾರೀಕು ಅದೇ ಅವತ್ತೇ ಡ್ಯಾನ್ಸ್ ಕಾರ್ಯಕ್ರಮ ಇರ್ತದೆ ಮತ್ತು ಸಂಗೀತ ಕಾರ್ಯಕ್ರಮ ಇರ್ತದೆ. ಅದ್ರ ಜೊತೆ ಒಳಗಡೆ ಸಾಧನೆ ಮಾಡಿರ್ತಕ್ಕಂಥವ್ರು ನಿಮ್ಮ ಪಂಚಾಯತಿ ಆಗಲಿ ನಿಮ್ಮೂರಲ್ಲಾಗಲಿ ಯಾರು ಟೀಚರ್ಸ್ಗಳಾಗಿರ್ಬೋದು, ಸ್ಕೂಲ್ ಮಾಸ್ಟರ್ಗಳು ಮತ್ತು ಡಾಕ್ಟರ್ಸ್ಗಳು, ಸೈನಿಕರುಗಳು ಮತ್ತು ಡಿಗ್ರಿ ಹೋಲ್ಡರ್ಸ್ ಯಾರನ್ನ M S M B B S ಮಾಡಿರೋಂಥವ್ರು, M S ಮಾಡಿರೋರು ಅಂಥವ್ರನ್ನೆಲ್ಲ ಗುರುತಿಸಿ ಅವ್ರಿಗೆಲ್ಲ ಒಂದು ಸನ್ಮಾನ ಕಾರ್ಯಕ್ರಮನೂ ಇರ್ತದೆ ಅವತ್ತು. ಅದ್ರ ಜೊತೆ ಒಳಗಡೆ ಕುಸ್ತಿ ಇರ್ತದೆ, ಕುಸ್ತಿ ಮತ್ತು ಎತ್ತುಗಳು ಇರ್ತದೆ, ಎತ್ತುಗಳು ಪರಿಸೆ ನಡೀತದೆ, ಪರಿಸೆ ಆ ಥರದ ಕಡಲೆಕಾಯಿ ಪರಿಸೆ, ಅವರೇ ಬೇಳೆ ಮೇಳ, ಮೂರು ದಿವಸ ಅವರೇ ಬೇಳೆ ಮೇಳ ಮತ್ತು ಕಡಲೆಕಾಯಿ ಪರಿಸೆ ಮೂರು ದಿವಸ ಇರ್ತದೆ. ನಾಳೆ ನಾಡಿದ್ದು ಆಚೆ ನಾಡಿದ್ದು ಮೂರು ದಿವಸ ಇರ್ತದೆ. ಹದಿನೆಂಟನೇ ತಾರೀಕು ವಿಶೇಷ ಏನು ಅಂತಂದರೆ, ವಿಜಯ್ ಪ್ರಕಾಶ್ ಸಂಗೀತ ಗೊತ್ತಾ ನಿಮಗೆ?
ಹಾ, ಗೊತ್ತು ಗೊತ್ತು ಗೊತ್ತು.
ವಿಜಯ್ ಪ್ರಕಾಶ್ ಮತ್ತು ಅನುರಾಧ ಭಟ್ ಬರ್ತಾರೆ. ಹದ್ ಹದ್ ಹದಿನೆಂಟನೇ ತಾರೀಕು ಭಾನುವಾರ ಸಂಜೆ. ಆವತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ ಬೆಳಗ್ಗೆ ಸಂಜೆವರೆಗೂ. ಎಲ್ರಿಗೂ ಊಟದ ವ್ಯವಸ್ಥೆ ಇರ್ತದೆ, ನೀರಿನ ವ್ಯವಸ್ಥೆ ಇರ್ತದೆ, ಯಾವುದೇ ತೊಂದರೆ ಆಗಲ್ಲ. ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಹತ್ರದಲ್ಲಿ ತೊಂದರೆ ಇಲ್ಲ. ಮತ್ತು ಫಸ್ಟು ಸೆಕೆಂಡ್ ಥರ್ಡ್ ಇಲ್ಲೇನು ಅನೌನ್ಸ್ ಮಾಡಲ್ಲ ನಾವು. ನಾಳೆ ಅಲ್ಲಿ ಬರ್ತಿರಲ್ಲ ಏಳು ಹದಿನೇಳನೇ ತಾರೀಕು, ಅಲ್ಲೇ ಒಂದು ಎರಡು ಮೂರು ಅನೌನ್ಸ್ ಮಾಡಿ ಮತ್ತು ಉಳ್ಕಿ ಇರೋರು ಯಾರು ಎಷ್ಟು ಜನ ಇದ್ರು ಅಷ್ಟು ಜನಕ್ಕೆ ಅಲ್ಲೇ ಪ್ರೈಸಸ್ ಕೊಡೋಂಥ ಕೆಲಸ ಆಗ್ತದೆ. ಈ ಬಂದು ಹೋಗೋ ಅಂತಕ್ಕೆ ಇಲ್ಲಿ ಬಸ್ಸಿನ ವ್ಯವಸ್ಥೆನೂ ಇರ್ತದೆ.
ಹ್ಮ್ ನೋಡ್ರಿ ಬಸ್ ಇದೆ.
ಹದಿನೇಳನೇ ತಾರೀಕು ಹದಿನೇಳನೇ ತಾರೀಕು ಸಂಜೆ ಒಂದು ನಾಲ್ಕು ಗಂಟೆ ಮೇಲೇ ಬಸ್ಸಿನ ವ್ಯವಸ್ಥೆ ಇರ್ತದೆ. ದಯವಿಟ್ಟು ಇಲ್ಲಿ ಬಂದಿರ್ತಕ್ಕಂಥವ್ರು ಎಲ್ಲರೂ ಅಲ್ಲಿಗೆ ಬಂದು ನಿಮ್ಮನ್ನು ಕರಿತಾರೋ ಉದ್ದೇಶ ಅಲ್ಲಿಗೆ ಏನು ಕರಿತಾವ್ರು ಇಲ್ಲಿ ಕೊಡ್ತೀರ ಅಂತಂದರೆ ಪ್ರೈಸ್ ಎಲ್ಲಿ ಬೇಕೋ ಕೊಡ್ಬೋದು, ಪ್ರೈಸ್ ಎಲ್ಲ ಇಂಪಾರ್ಟೆಂಟು. ಅಲ್ಲಿ ಒಂದು ಹಬ್ಬದ ವಾತಾವರಣ ಇರ್ತದೆ. ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಿ ಕಾರ್ಯಕ್ರಮಗಳನ್ನ. ದಯವಿಟ್ಟು ಅಲ್ಲಿಗೆ ಬಂದು ಈ ಪ್ರೈಸ್ ಜೊತೆ ಒಳಗೆ ಅಲ್ಲಿ ಅಲ್ಲಿನ ಸವಿನೂ ಸವಿಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಂಡು, ಇಷ್ಟು ಜನ ಭಾಗವಹಿಸಿದಾರಲ್ಲ ನಿಮ್ಗೆಲ್ರಿಗೂ ಒಂದು ಅಭಿನಂದನೆಗಳು. ತುಂಬ ಚೆನ್ನಾಗಿ ಮಾಡಿದ್ದೀರಾ. ಅದರಲ್ಲಿ ಇನ್ನೂ ಇಂಪಾರ್ಟೆಂಟ್ ಏನು ಅಂತಂದ್ರೆ, ಇವತ್ತು ಸಂಕ್ರಾಂತಿ ಹಬ್ಬ, ಹಬ್ಬನ ಬಿಟ್ಟು ಬೆಳಗ್ಗೆ ಇಷ್ಟು ಜನ ಹೆಣ್ಮಕ್ಳು ಇದೆಲ್ಲ ಇದರೆಲ್ಲ ತಾಯಂದ್ರು ಅಕ್ಕಂದ್ರುಗಳು, ಫಸ್ಟ್ ನಿಮ್ಗೆ ದೊಡ್ಡ ನಮಸ್ಕಾರ ಅಮ್ಮ, ಎಲ್ಲ ಬಿಟ್ಟು ಬಂದು ಮಾಡ್ತಾ ಇರೋದಕ್ಕೆ ಒಳ್ಳೇದಾಗಲಿ. ದಯವಿಟ್ಟು ಮೂರು ದಿವಸದಲ್ಲಿ ಇಂಪಾರ್ಟೆಂಟ್ ಶನಿವಾರ ಎಲ್ಲರೂ ಅಲ್ಲಿಗೆ ಬ ಬರ ಅಂತ ಒಂದು ಗಟ್ಟಿ ಮನಸ್ಸು ಮಾಡಿ ಬಂದು ಚೆನ್ನಾಗಿರುತ್ತೆ ಪ್ರೋಗ್ರಾಮ್. ಒಳ್ಳೇದಾಗಲಿ ಎಲ್ಲರಿಗೂ.
ಗೈಸ್ ನೋಡಿ, ನಾನು ಹಾಕಿರೋ ರಂಗೋಲಿ ಇದೆ. ಎಲ್ಲರೂ ಹೇಳ್ತಿದ್ರು ಇದು ಫಿನಿಶಿಂಗ್ ಚೆನ್ನಾಗಿ ಬಂದಿದೆ ಅಂತ. ಸೊ ನೋಡೋಣ ಮತ್ತೆ. ಗೈಸ್, ಇದು ಇವ್ರು ಹಾಕಿರೋದು ರಂಗೋಲಿ.
ನೋಡ್ರಿ ರಂಗೋಲಿ ಹೇಗಿದೆ.
ನೆಕ್ಸ್ಟ್ ನೀವೇ ಟಿವಿಯಲ್ಲಿ
ಮುಗೀತು ಗಾಯ್ಸ್ ಎಲ್ಲಾರ್ದು. ಅವರೆಲ್ಲ ನೇಮೆಲ್ಲ ನೋಟ್ ಮಾಡ್ಕೊಂಡಿದ್ದಾರೆ. ಪ್ರೈಸ್ ಯಾರು ವಿನ್ನರ್ ಅಂತ, ಯಾರು ಫಸ್ಟ್ ಸೆಕೆಂಡ್ ಥರ್ಡ್ ಅಂತ ಬ್ಯಾಟ್ರಂಪುರ ಅಲ್ಲಿ ಸಂಕ್ರಾಂತಿದು ಇವೆಂಟ್ ಏನೋ ನಡೀತಿದೆ, ಅಲ್ಲಿ ಅನೌನ್ಸ್ ಮಾಡ್ತಾರಂತೆ. ಸೊ ನಾವು ಸ್ಯಾಟರ್ಡೆ ಅಲ್ಲಿಗೆ ಹೋದರೆ ನಮಗೆ ಗೊತ್ತಾಗುತ್ತೆ ಯಾರು ಫಸ್ಟ್ ಸೆಕೆಂಡ್ ಥರ್ಡ್ ಬಂದಿದೆ. ಮತ್ತು ಹಾಕಿರೋರು ಎಲ್ಲರಿಗೂ ಸಮಾಧಾನಕರ ಬಹುಮಾನ ಕೂಡ ಕೊಡ್ತಿದ್ದಾರೆ ಅಷ್ಟೇ. ಇವತ್ತು ಪೂಜೆ ನಮ್ಮ ಮಮ್ಮಿನೇ ಮಾಡಿದ್ದಾರೆ ಗೈಸ್. ಯಾವಾಗಲೂ ಯೂಶ್ವಲಿ ನಮ್ಮ ಮಮ್ಮಿನೇ ಮಾಡ್ತಾರೆ, ಬಟ್ ಹಬ್ಬ ಇರಬೇಕಾದಾಗ ನಾನು ಮಾಡ್ತಿದ್ದೆ. ಇವತ್ತು ನಮ್ಮ ಮಮ್ಮಿನೇ ಮಾಡಿಬಿಟ್ಟು. ಗೈಸ್ ಇವಾಗ ಎತ್ತನ್ನ ಆರ್ಸೋದಕ್ಕೆಲ್ಲ ರೆಡಿ ಮಾಡ್ಕೊತಿದ್ದಾರೆ, ಹುಲ್ಲು ಹಾಕಿದ್ದಾರೆ. ಇನ್ನು ಎತ್ತುಗಳು ನಮ್ಮೂರಲ್ಲಿ ಎತ್ತಿದೆಯೋ ಇಲ್ವೋ ಅನ್ನೋದೇ ಡೌಟ್ ನನಗೆ, ಗೊತ್ತಿಲ್ಲ ಯಾವಾಗ ಮಾಡ್ತಾರೆ ಅಂತ. ಗೈಸ್ ಹೋದ್ಸಲ ನಾನು ಬರೋದಕ್ಕೆ ಲೇಟ್ ಆಗಿಬಿಟ್ಟಿತ್ತು, ಆಗೋಗ್ಬಿಟ್ಟಿತ್ತು, ಅದಕ್ಕೆ ಈ ಸಲ ಬೇಗನೆ ಬಂದಿದ್ದೀನಿ. ಬೆಂಕಿ ಹಾಕಿದ್ದಾರೆ ಇವಾಗ. ಇನ್ನು ಎಲ್ಲರೂ ಎತ್ತನ್ನ ಹಿಡ್ಕೊಂಡ್ ಬರ್ತಿದ್ದಾರೆ. ಎತ್ತಿದ್ದಂಗಿಲ್ಲ ಗೈಸ್, ನಮ್ಮೂರಲ್ಲಿ ಹಸಾನೇ ಇರಬೇಕು, ಹಸುನೇ ಅದ್ರ ಮೇಲೆ ಆರಿಸ್ತಾರೆ. ಹಾ ಅಲ್ಲೊಂದಿದೆ ಚಿಕ್ಕದು, ಆದ್ರೆ ಇವ್ರೇನು ರೆಡಿನೇ ಮಾಡಿಲ್ಲ ಅದಕ್ಕೆ.
ಅಲ್ಲೊಂದು
ಗೈಸ್ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಅಂದ್ಬಿಟ್ಟು ನಮ್ಮನ್ನು ಓಡಾಡ್ತಿದ್ದಾರೆ. ಹೋಗೋ ಅಷ್ಟ್ರಲ್ಲಿ ಎಗರ್ಸ್ಬಿಡ್ತಾರೆ ಅನ್ಸುತ್ತೆ, ಆರಿಸ್ಬಿಡ್ತಾರೆ ಅನ್ಸುತ್ತೆ. ಅಷ್ಟೇ ಗಾಯ್ಸ್, ಮುಗ್ದೋಯ್ತು. ಇವಾಗ ದೇವಸ್ಥಾನದ ಹತ್ರ ಹೋಗ್ಬೇಕಂತೆ, ಅಲ್ಲಿ ಹೋಗ್ತಿದ್ದೀನಿ. ಇವತ್ತು ನಾನು ರಂಗೋಲಿ ಹಾಕೋಕ್ ಹೋಗಿದ್ನಲ್ಲ, ಆ ಗ್ಯಾಪಲ್ಲಿ ನಮ್ಮ ಮಮ್ಮಿ ಅಮ್ಮಗ್ ಪೂಜೆ ಎಲ್ಲ ಮಾಡಿ ಮುಗಿಸ್ಬಿಟ್ಟಿದ್ದಾರೆ. ಮಲ್ಕೊಂಡಿದ್ದಾಳೆ ಅವಳು.
ಮಾಡು ಅಲ್ಲಿ ಆಯ್ ಮಾಡು,
ಇಲ್ಲಿ ಇಲ್ಲಿ ಕೊಡು ನನ್ಕ.
ಆಯ್ ಮಾಡು, ಆಯ್ ಮಾಡು.
ಹಾ
ಇಲ್ಲಿ ಕೊಡಿ, ಇಲ್ಲಿ ಬಾ.
ಕೊಡು ಕೊಡು, ಇಸ್ಕ ಪ್ಲೇಟ್ ಇಸ್ಕ.
ಅಲ್ಲಿ ಕೊಡು. ಹ್ಮ್
ಸಂಕ್ರಾಂತಿಗೆ ಎಳ್ಳು ಬೆಲ್ಲ ಕೊಡೋದಕ್ಕೆ ಜಶ್ಮಿಕಾ ಬಂದಿದ್ದಾಳೆ.
ಇಲ್ಲಿ ಕೊಡು.
ಆಯ್ ಮಾಡು.
ಆಯ್ ಮಾಡು. ಆಯ್
Bye Jashmika, bye bye
bye ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು ಚಿನ್ನಿ.
ಬಾಯ್.
ಅಲ್ಲಿ ಸೆಕೆಂಡ್ ಮಾಡ್ಬಿಡು. ಹ್ಯಾಪಿ ಸಂಕ್ರಾಂತಿ ಸೆಕೆಂಡ್ ಮಾಡು.
ಅವಳು ತಿನ್ಬೇಕು ಇವಾಗ. ಗಾಯ್ಸ್ ಇವಾಗ ಭರಾಟೆ ತಿರುಗಿಸ್ತಿದ್ದಾರೆ. ಔಟ್ಫಿಟ್ ಏನಕ್ಕೆ ಚೇಂಜ್ ಮಾಡ್ಕೊಂಡಿದ್ದೀನಿ ಅಂದರೆ ನನಗೂ ಅದನ್ನು ತಿರ್ಗಿಸ್ಬೇಕಂತ ಇಷ್ಟ ಗಾಯ್ಸ್. ಇವತ್ತು ನೋಡೋಣ, ಕೇಳ್ತೀನಿ, ಧೈರ್ಯ ಮಾಡಿ ಕೇಳ್ತೀನಿ, ಅವ್ರು ಕೊಟ್ಟರೆ ತಿರುಗಿಸ್ತೀನಿ. ನಾನು ಕೇಳ್ತೀನೋ ಇಲ್ಲ ಅದೇ ಡೌಟು ನನಗೆ. ತಿರುಗಿಸ್ಬೇಕಂತ ತುಂಬ ವರ್ಷಗಳಿಂದ ಆಸೆ ಇದೆ. ನೋಡೋಣ ಈ ಸಲ ಕೇಳೋಣ. ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಇನ್ನೂ ಎಲ್ಲ ನಿಂತ್ಕೊಂಡಿದ್ದಾರೆ. ಮೇ ಬಿ ನನಗೋಸ್ಕರನೇ ವೇಟ್ ಮಾಡ್ತಿರ್ಬೇಕು ಅವರೆಲ್ಲ. ಲಾಸ್ಟ್ ಇಯರ್ ಈ ಹಬ್ಬ ಟೈಮಲ್ಲಿ ನಾನು ವ್ಲಾಗ್ ಮಾಡಬೇಕಾದಾಗ ಅವ್ರು ಯಾರೂ ಅವ್ರಿಗ್ಯಾರಿಗೂ ಗೊತ್ತಿರಲಿಲ್ಲ. ಇವಾಗ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ. ಸ್ಟಾರ್ಟ್ ಮಾಡ್ತಾರೆ ಇವಾಗ. ದೊಡ್ಡವ್ರು ಯಾರು ಇಲ್ಲ, ಎಲ್ಲ ಚಿಕ್ಕ ಚಿಕ್ಕವ್ರೆ ತಿರುಗಿಸ್ತಿರೋದು. ದೊಡ್ಡವ್ರು ಇನ್ನೂ ಆಮೇಲೆ ಮಾಡ್ತಾರೆ ಅನ್ಸುತ್ತೆ. ಇವಾಗ ಹಚ್ಕೊಂತಿದ್ದಾರೆ ಅದನ್ನ.
ಯಾರು ಫಸ್ಟ್ ಅದು? ಚರುನ ಯಾರ ಕಾಣಿಸ್ತಿಲ್ಲ ಅಲ್ಲಿ. ಯಾರದು ಯಾರದು? ಹೇಮಂತ್ ಅಂತೆ ಗೈಸ್ ಫಸ್ಟ್ ತಿರ್ಗ್ತಿರೋದು. ಅವ್ರಿಬ್ರ ಹೆಸ್ರೇನಾ? ಸೈಡಿಗೆ ಬಾ ಅನ್ನ ಅವ್ರ್ಕ.
ಹಲೋ ಫ್ರೆಂಡ್ಸ್, ನಮ್ಮೂರಲ್ಲಿ ಭರಾಟೆ ತಿರುಗಿಸ್ತಾ ಇದ್ದಾರೆ ಫ್ರೆಂಡ್ಸ್.
ಆ ಕೀರ್ತಿ ಹೇಳ್ತಿದ್ದಾನೆ ಗಾಯ್ಸ್. ಏನಿದ್ರು ಕ್ಯಾಮ್ರಾ ಹಿಂದೆ ಅಷ್ಟೇ ಇವ್ರ ಮಾತು. ಎಲ್ಲಿದೆ ಎಲ್ಲಿದೆ ಖುಷಿ? ಇವಾಗ ಕರೆದ್ರು ಅದಕ್ಕೆ ಬಂದೆ ಖುಷಿ. ಆಯ್ತಾಯ್ತು, ಸಮಾಧಾನ ಸಮಾಧಾನನೇನ ಇರ್ರಿ, ಜಗಳ ಆಡ್ಬೇಡ್ರಿ ಹಿಂಗೆಲ್ಲ. ಹೇಮಂತ್ ಗಾಯ್ಸ್ ತಿರ್ಗಿಸ್ತಿರೋದು ಇವರು. ನೋಡಿ ಗಾಯ್ಸ್, ಇಲ್ಲೂ ಬಂದು ಹೆಂಗ್ ಜಗಳ ಆಡ್ತಿದ್ದಾರೆ ಅಂತ. ಅವ್ರು ಕಾಣ್ತಾನೆ ಇಲ್ಲ ನೀನ್ ನೈಟಕ. ನೀವ್ ನಿಲ್ಸ್ರಿ. ಏನ್ ಜೀವನ್, ಇಷ್ಟ್ ದೊಡ್ಡ ಕತ್ತೆ ಆಗಿದ್ಯಾ, ಹಿಂಗ್ ಬಂದ ಅಷ್ಟ ಚಿಕ್ಕ ಹುಡ್ಗಿ ಜೊತೆಗ್ ಜಗಳ ಆಡ್ತೀಯಲ್ಲ ನೀನು. ಇವಾಗ ಯಾರೋ ತಿರುಗಿಸ್ತಿದಾರೆ ಗಾಯ್ಸ್. ಏ ನೀ ಹೆಸ್ರೇನಾ ವಿಕಾಸ? ಹಾ, ವಿಕಾಸ್ ತಿರುಗಿಸ್ತಿದ್ದಾನೆ ಗಾಯ್ಸ್ ಇವಾಗ. ಚಿಕ್ಕೋನೆ ಚಿಕ್ಕೋನ ಅವನು, ಅದಕ್ಕೆ ಚಿಕ್ಕೋನೇನಾ? ಯಾರು? ಹೋಗು, ನಾನು ಹೇಳಿದೀನಿ ಹೋಗ, ನಾನು ಹೇಳಿದೀನಿ ಚೆನ್ನಾಗಿ ತಿರುಗಿಸ್ತಾನಂತೆ ಅವನು ಅಂತ, ಹೋಗ.
ನಾವ್ ಅಪ್ಪ ಹೇಳೈತಿಲ್ಲ ರೇ ಇಷ್ಟೊತ್ತ.
ಮತ್ತೆ ನೀನ್ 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 ತಿರ್ಗ್ಸಲ್ಲ? ವೇಸ್ಟ್ ಎಲ್ಲ, ಹೋಗ್ ಮನೆಗ್ ಹೋಗ್ ಮತ್ತೆ.
ವೇಸ್ಟ್ ಬೀಳಲ್ಲ, ನಾವ್ ಅಪ್ಪ ಹೇಳೈತೆ.
ಹೇಳು ಪಾಪ ನೋಡ್.
ಫಸ್ಟ್ ನಾನೇ ಬರಿ ಮಾಡ್ತೀನಿ ಅಲ್ಲೇ.
ಏ ಇದ್ಯಾರ? ಇದು ಹೇಮಂತ್. ಮತ್ತೆ ಹೇಮಂತ್ ತಿರುಗಿಸ್ತಿರೋದು. ನೀನ್ ತಿರ್ಗಿಸ್ತೀಯ ತಾನೇನು? ಯಾಕ ತಿರ್ಗ್ಸಲ್ಲ ನೀನು? ನೋಡಿ ಗಾಯ್ಸ್, ಚರುಗ್ ಎಷ್ಟ್ ಫ್ಯಾನ್ಸ್ ಇದಾರೆ ಅಂತ. ಅಲ್ಲಿದಾನೆ, ಹೋಗ್ತಿಲ್ಲ ಆದ್ರೆ ಅವನು. ಯಾಕೆ ಯಾಕೆ ಅವನು ಓದ್ತಲ್ಲ ಈ ಸಲ? ಇವಾಗ ವಾಸಿ ಅಂಡ್ ಬಂದಿದ್ದಾರೆ. ಚಾರು ಸೂಪರ್ ಆಗಿ ತಿರ್ಗಿಸ್ತಾರೆ. ಯಾರೋ ಗಾಯ್ಸ್ ಆಟ ಇವಾಗ ಮಾತಾಡು. ಗೈಸ್, ಈ ಸಲ ಜಾಸ್ತಿ ಜನ ನನ್ ನನ್ ಗೊತ್ತಿರೋರು ನಮ್ಮ ಹುಡುಗರು ಯಾರು ತಿರುಗಿಸ್ತಾ ಇಲ್ಲ. ಯಾಕೋ ಈ ಸಲ ಭಯ ಬಿದ್ಬಿಟ್ಟಿದ್ದಾರೆ ಇವರೆಲ್ಲ. ನಾನ್ ಧೈರ್ಯ ಕೊಡ್ತಾ ಇದೀನಿ, ಆದ್ರೂ ಅವ್ರು ಹೋಗ್ತಿಲ್ಲ. ವೆಂಕಟೇಶ್ ಅಂಕಲ್ ತಿರುಗಿಸ್ತಿದಾರೆ ಇವಾಗ. ಅವ್ರ ಮಿಸ್ಸಸ್ ನೋಡಿ ಹೆಂಗ್ ನಗಿತಿದಾರಂತ. ಆಂಟಿ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ರಾಜಗೋಪಾಲನ್ ತಿರುಗಿಸ್ತಿದ್ದಾರೆ. ಅಣ್ಣ ಇನ್ನು ತಿರುಗಿಸ್ಬೇಕು ತಿರುಗಿಸ್ಬೇಕು. ಅಣ್ಣ ಸ್ಲೋ ಆಗಿ ತಿರುಗಿಸ್ತಿದ್ದಾರೆ.
ಅದು ವೆಯ್ಟ್ ಇದೆ ಗೈಸ್, ಅದಕ್ಕೆ ಹೆಂಗ್ ಸ್ಲೋ ಆಗಿ ತಿರುಗಿಸ್ತಿರೋದು. ಇವ್ರು ಯಾರಂತ ಗೊತ್ತಿಲ್ಲ ಗೈಸ್, ಆಟೋ ಇಂದ ಬಂದ್ರು, ಬಂದವ್ರು ತಿರುಗಿಸ್ತಿದ್ದಾರೆ ಇವ್ರು. ಇವಾಗ ನಮ್ಮ ಅಶ್ವಥಣ್ಣ ಹೋಗ್ತಿದ್ದಾರೆ, ಹೆಂಗ್ ತಿರುಗಿಸ್ತಾರೆ ನೋಡಿ. ಅಣ್ಣ ಫುಲ್ ಬಟ್ಟೆಗೆ ಹಾಕೊಂತಿದ್ದಾರೆ.
ಬೆಂಕಿ ಸುತ್ತ
ಖುಷಿ, ನೀವ್ ಹೋಗಿ ಖುಷಿ, ಹೋಗಿ ಖುಷಿ. ಮತ್ತೆ ಅಲ್ಲಿ ಯಾರೋ ಮತ್ತೆ ವೆಂಕಟೇಶ್ ಅಂಕಲ್ ತಿರುಗಿಸ್ತಿದಾರೆ ಹೋಗಿ ನೋಡಿ ಗಾಯ್ಸ್. ಅಂಕಲ್ ತಿರುಗಿಸ್ತಿದ್ರೆ ಅವ್ರ ವೈಫ್ ಹೆಂಗ್ ಶಿಲೆ ಆಗ್ತಿದ್ದಾರೆ. ಆಂಟಿ ಇನ್ನೊಂದ್ಸಲ ನಿಲ್ಸ್ಬಿಟ್ರು ನಾನು ಸ್ಟಾರ್ಟ್ ಮಾಡೋ ಅಷ್ಟ್ರಲ್ಲಿ. ಇವಾಗ ಮುನೇಗೌಡ ಅಂಕಲ್ ತಿರುಗಿಸ್ತಿದ್ದಾರೆ. ಚರು ಬಂದಿದ್ದಾನೆ ಗಾಯ್ಸ್ ಇವಾಗ. ಈ ಸಲ ಯಾಕೋ ತಿರುಗಿಸ್ತಿಲ್ಲ ಅವನು. ಲಾಸ್ಟ್ ಇಯರ್ ಹೇಗ್ ತಿರ್ಗ್ಸಿದ್ದಾನೆ. ಲಾಸ್ಟ್ ಇಯರ್ ನನ್ ಬ್ಲಾಗ್ ಇದೆ, ಹೋಗ್ ನೋಡಿ. ಕೀರ್ತಿ ಹೋದ್ಸಲ ಬಟ್ಟೆಗೆಲ್ಲ ಮಾಡ್ಕೊ ಬಟ್ಟೆಗೆಲ್ಲ ಹಾಕೊಂಡ್ಬಿಟ್ಟಿದ್ದ ಗಾಯ್ಸ್. ಕೀರ್ತಿ ಕೀರ್ತಿ ಯಾರ ಮೇಲೆ ಹಾಕ್ತಾನೋ ಭಯ ಆಗ್ತಿದೆ. ಹೋದ್ಸಲ ಅವನ್ ಮೇಲೆನೆ ಹಾಕೊಂಡಿದ್ದ. ಇವಾಗ ಇನ್ನ ಒಂದ್ ಹಚ್ಕೊಂತಿದ್ದಾರೆ. ಇದು ಮೂರನೇದ ಏನೋ, ಮೂರನೇದ ನಾಲ್ಕನೇದ ಗೊತ್ತಿಲ್ಲ. ಪೆಟ್ರೋಲ್ ಹಾಕಿ ಹಚ್ತಿದ್ದಾರೆ. ಇವಾಗ ಮುತ್ತು ಅಲಿಯಾಸ್ ಮುತ್ತು ಅಲಿಯಾಸ್ ಏನೋ ಗೊತ್ತಿಲ್ಲ ಗೈಸ್, ಮುತ್ತು ಬಂದಿದ್ದಾನೆ ಇವಾಗ. ಮುತ್ತು ಅಲಿಯಾಸ್ ಭುವನ್ ಅಂತೆ ಗೈಸ್. ಇವನು ಚೆನ್ನಾಗಿ ತಿರ್ಗಿಸ್ತಾನೆ, ಲಾಸ್ಟ್ ಇಯರ್ ನಾನು ನೋಡಿದ್ದೆ. ಎಲ್ಲ ಚಿಕ್ಕ ಚಿಕ್ಕವರೆಲ್ಲ ತಿರುಗಿಸ್ತಿದ್ದಾರೆ. ಖುಷಿ ಹೋಗು. ಇವಾಗ ಇನ್ನೊಂದ್ ಸ್ಟಾರ್ಟ್ ಆಯ್ತು ಗಾಯ್ಸ್. ಜಾಗ ಬಿಡ್ರ, ನಾನು ಹಿಂದಕ್ಕೆ ಹೋಗ್ತೀನಿ, ಭಯ ಆಗ್ತೈತ್ ನಂಗ. ಅಂಕಲ್ ಇನ್ನು ರೆಡಿ ಮಾಡ್ಕೊಂತಿದ್ದಾರೆ ಇವಾಗ. ಇಬ್ರು ಸ್ಟಾರ್ಟ್ ಮಾಡಿದ್ದಾರೆ ಇವಾಗ. ವಿಜಯ್ ಅಣ್ಣ ತಿರುಗಿಸ್ತಿದ್ದಾರೆ ಇವಾಗ. ವಿಜಯ್ ಅಣ್ಣ ಮತ್ತೆ ಅವ್ರ ಮಗ ಚಿರು ಇಬ್ರು ತಿರುಗಿಸ್ತಿದ್ದಾರೆ. ಅವನಂತೂ ಬಟ್ಟೆ ಮೇಲೆ ಹಾಕೊಂತಿದ್ದಾನೆ. ನಾನು ಹೋಗ್ತೀನಿ ರೀ ಗೈಸ್ ಇವಾಗ. ಇಲ್ಲಿರೋರೆಲ್ಲ ಓಡೋಗ್ಬಿಡ್ತಾರೆ.
ಮಗ ಹೋಗ್ತಾ ಇದ್ದಾನೆ ಗೈಸ್, ಚಿಕ್ಕ ಮಗ ಅಂತೇಳು.
ಅಮ್ಮ, ಇದನ್ನ ಮೈ ಮೇಲೆ ಎಸ್ತ್ರೆ ಖುಷಿ.
ಚಂದ್ರನ್ ಚಂದನ್ ಚಂದ್ರನ್
ಚಂದ್ರಣ್ಣ ತಾತ ಅಲ್ಲ, ಚಂದ್ರಣ್ಣ ಗಾಯ್ಸ್ ಇವರು. ಗಾಯ್ಸ್ ಇವಾಗ ಶಂಕರಣ್ಣ ಹೋಗಿದ್ದಾರೆ. ನಾನು ಆದ್ರೂ ಹಿಂಗೆ ತಿರ್ಗ್ಸೋದು ಗಾಯ್ಸ್, ಅದಕ್ಕೆ ನಾನು ಹೋಗ್ತಿಲ್ಲ ಗಾಯ್ಸ್. ಚಿರುಗ್ ಅದನ್ನ ತಿರ್ಗ್ಸು ಅಂದ್ರೆ ಅವನೇ ಫುಲ್ ಅವ್ನ ಬಾಡಿನೇ ಫುಲ್ ತಿರ್ಗ್ಸಾಕ್ತಿದ್ದಾನೆ.
ಸ್ಟೂಡೆಂಟ್ ಈ ತರ ಡ್ಯಾನ್ಸ್ ಆಡ್ತಾ ಇದ್ದಾರೆ ನೋಡಿ.
ನಮ್ಮೂರಲ್ಲಿ ಯಾರಿಗೂ ಧೈರ್ಯ ಇಲ್ಲ, ನಾನೇ ಹೋಗ್ಬೇಕಂತ ಅನ್ಕೊಂಡಿರೋ ಧೈರ್ಯ ಅದು ಮಾಡಿದೀನಿ. ಇವ್ರದ್ದು ಅದು ಧೈರ್ಯ ಇಲ್ಲ ಗಾಯ್ಸ್.
ಯಾವಾಗ ಮಾಡಿ ಕಮಾನ್ ಕಮಾನ್ ಅಕ್ಕ
ಯಾರಿಗೂ ಅನ್ಕೊಂಡಿದೀನಿ ಅಂತ ಹೇಳ್ತಾರದಷ್ಟೇ.
ಅನ್ಕೊಂಡಿದ್ದೀನಿ, ನಾವು ತೀರ್ಸ್ತೀವಿ ಸ್ಟೂಡೆಂಟ್.
ದೊಡ್ಡ ದೊಡ್ಡ ಹುಡುಗರು ಯಾರು ತಿರುಗ್ತಾನೆ ಇಲ್ಲ.
ಇವಾಗ ನಾಣಿ ಹೋಗಿದ್ದಾನೆ ಗಾಯ್ಸ್.
ಅವ್ರಿಗೆ ಭಯ ಆಗ್ಬಿಟ್ಟಿದೆ,
ನಮ್ಮೂರಲ್ಲಿ ಎಷ್ಟು ಜನ ಇದ್ದಾರೆ, ಯಾರು ಹೋಗ್ತಾನೆ ಇಲ್ಲ ತಿರ್ಗ್ಸೋದು.
ಎಲ್ಲರಿಗೂ ಭಯ ಆಗ್ಬಿಟ್ಟಿದೆ ಪಾಪ.
ಓ, ತಿರ್ಗ್ಸಿದ್ದಾರೆ ತಿರ್ಗಿಸ್ತಾವ್ರೆ.
ಬೆಂಕಿಯಿಂದ ಭಯ ಆಗ್ಬಿಟ್ಟಿದೆ. ಹೋ ಗಾಡ್,
ಗಾನು ಪ್ಲೀಸ್ ಕನ್ನಡ ಕನ್ನಡ ಮಾತಾಡಿ ಗಾನು.
ಕನ್ನಡದಾಗ ಮಾತಾಡು.
ಎಲ್ಲಾ ಭಾಷೆ ಇವಾಗ ಮಾತಾಡ್ಬೇಕು ಅಕ್ಕ.
ಹೌದು ಹೌದು ಹೌದು, ಮಾತಾಡಿ ಇವಾಗ ಮಾತಾಡಿ.
ನಾವು ಇವಾಗ
ಚೇತು ಅಣ್ಣ ತಿರುಗಿಸ್ತಿದ್ದಾರೆ. ಇದು ಚಿಕ್ಕದಾಗ್ಬಿಟ್ಟಿದೆ. ಇವಾಗ ನಾನು ಹೋದ್ರೆ ತಿರುಗಿಸಿ ಬಿಸಾಕ್ಬಿಡ್ತೀನಿ ಇವ್ರ ಮೇಲೆ.
ವಾವ್, ತಿರುಗ್ತೀರ.
ತಿರ್ಗಿಸ್ತೀರಾ ಇಲ್ಲ?
ಈಗ ನೆಕ್ಸ್ಟ್ ಬರೋದು ನಮ್ ಗಗನಕ್ಕೆ ಹೋಗ್ತಿದ್ದಾರೆ
ಗಾಯ್ಸ್. ನಾನೇನ ತಿರ್ಗ್ಸಕ್ ಹೋದ್ರೆ ಇಲ್ಲಿರೋರು ಯಾರು ಇರಲ್ಲ, ಎಲ್ಲ ಓಡೋಗ್ಬಿಡ್ತಾರೆ. ಅದಕ್ಕೆ ನಾನು ಹೋಗ್ತಿಲ್ಲ ಅಷ್ಟೇ.
ಓ ದಿಗ್ಲಲ್ಲ, ನೀನ್ ಎಸ್ತಿದ್ಯಾ ಅಂತ ಭಯ ಅಷ್ಟೇ.
ಅದೇ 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 ಎಲ್ಲ ನೋಡಿ ಇರೋರೆಲ್ಲ ಹೋಗ್ಬಿಡ್ತಾರೆ, ಅದಕ್ಕೆ ನಾನು ತಿರ್ಗಿಸ್ತಿಲ್ಲ.
ಗಾಯ್ಸ್. ಈಗ ಹೋಗ್ತಿರೋದು ನಮ್ ಗಗನಕ್ಕ. ಏ ಚಿರ ಕೊಡ್ಬೇ ಇಲ್ಲಿ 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 ಇಲ್ಲಿ. ಈಗ ಗಗನಕ್ಕೆ ಹೋಗ್ತಿದ್ದಾರೆ ಗಾಯ್ಸ್. ತಗೊಳ್ಳಿ ಅಕ್ಕ, ಕಮಾನ್ ಅಕ್ಕ, ಹೋಗ್ರಿ ಹೋಗ್ರಿ ಅಕ್ಕ. ಗಗನಕ್ಕ ಎತ್ಕೊಂಡು ಹೋಗ್ತಿದ್ದಾರೆ. ಓ ಗಗನಕ್ಕ, ಗಗನಕ್ಕ, ಗುರುವಿನ ಆಸೆ ಈಡೇರಿಸಿದ ಏನು ಶಿಷ್ಯರು. ಹೂ! ಅಕ್ಕ ಮೇಲೆ ಮೇಲೆ ಆಡ್ಸು, ಎರಡ್ ಕೈಲಿ ಆಡ್ಸ್ರಿ ಅಕ್ಕ. ಈಗ ಗಗನಕ್ಕ ಆಡ್ಸ್ತಿದಾರೆ. ವಾ ವಾ, ಆಡ್ಸ್ರಿ ಆಡ್ಸ್ರಿ.
ಈಗ ಮತ್ತೆ ಆಡಿಸ್ತಿದ್ದಾರೆ ಗಗನಕ್ಕ. ಆಡ್ಸ್ರಿ ಆಡ್ಸ್ರಿ. ವಾವ್ ವಾವ್, ನಾವ್ ವ್ಲಾಗೇ ಮಾಡ್ತಾ ಇದ್ದೀರಿ ಬಿಡ್ರಿ ಅಕ್ಕ. ಈಗ ಹೋಗ್ತಿದ್ದಾರೆ ಸುಷ್ಮಕ್ಕ. ಸುಷ್ಮಕ್ಕ ಕಮ. ಈಗ ಸುಷ್ಮಕ್ಕ ಆಡಿಸ್ತಿದ್ದಾರೆ. ಓ ಇನ್ನೊಂದ್ಸತಿ ಹೋಗ್ರಿ ಬೇಕಾದ್ರೆ ಮಾಡ್ತೀನಿ.
ಏ ಏನ್ ಆರಾಮಾಗಿ ಮಾಡ್ಬೋದು, ಆದ್ರೆ ಭಯ ತರ್ತೈತೆ ಅಷ್ಟೇ ಒಂಚೂರು. ಇವಾಗ ಚಿಕ್ಕದಾಗ್ಬಿಟ್ಟಿದೆ.
ಏ, ಚಿತ್ರ ಹುಷಾರು.
ಎಷ್ಟೊಂದ್ ಜನ ಹುಡ್ಗ್ರು ನೋಡ್ದ.
ಈಗ ಗಗನಕ್ಕ ಮತ್ತೊಂದ್ಸಲಿ ಹೋಗ್ತಿದ್ದಾರೆ. ಅಕ್ಕನ್ಗೆ ಧೈರ್ಯ ಜಾಸ್ತಿ ಆಗ್ಬಿಟ್ಟೈತೆ. ಇದೇ ಫಸ್ಟ್ ಟೈಮ್ ಉಣೆಗ್ನಳ್ಳಿಯಲ್ಲಿ ಹುಡುಗಿರ್ ತಿರುಗಿಸ್ತಾ ಇರೋದು. ಏ ಅರ್ಜುನ್, ಹೂ ನೋಡ್ರಿ ಗಾಯ್ಸ್, ಗಗನಕ್ಕನ್ಗೆ ಎಷ್ಟು ಶಕ್ತಿ ಐತೆ. ಪ್ರೋಟೀನ್ ಜಾಸ್ತಿ ತಿಂತಾರ ಅನ್ಸುತ್ತೆ ಗಗನಕ್ಕ.
ಗಾಯ್ಸ್, ಇದ್ಯಾವುದು ನಂಬಕೋಬೇಡ್ರಿ ಗಾಯ್ಸ್, ಇದೆಲ್ಲ ಭ್ರಮೆ ಭ್ರಮೆ ಭ್ರಮೆ.
ಆ ಮಾಡ್ದ. ನೀವಂತೂ ತಿರುಗಿಸ್ತಾ ಇಲ್ಲ ಅಲ್ಲ, ಅಕ್ಕ ತಿರುಗಿಸ್ತವ್ರು ಖುಷಿ ಪಡ್ರಿ. ಗಾಯ್ಸ್, ಅಕ್ಕ ತಿರುಗಿಸ್ತಿರೋ ಜೋಶ್ ನೋಡಿದ್ರೆ ನನ್ಗೂ ತಿರುಗಿಸ್ಬೇಕು ಅಂತ ಆಸೆ ಆಗ್ತಿದೆ, ಬಟ್ ತಿರುಗ್ಸಲ್ಲ. ಗಾಯ್ಸ್, ನಮ್ಮ ಅಕ್ಕ
ಗಾಯ್ಸ್, ತಿನ್ನೋದ್ ಗೊತ್ತು.
ಹಾ ಹೇಳ.
ಯಾರ್ ಗೊತ್ತಾ?
ಹಾ
ಯಾಕಂಗ್ ತಿನ್ನೋದ್ ಗೊತ್ತು ಗಾಯ್ಸ್, ಇನ್ನೇನು ಗೊತ್ತಿಲ್ಲ.
ನೀನು ಗಾಯ್ಸ್ ನೋಡ್ರಿ ಗಾಯ್ಸ್, ಅಕ್ಕ ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ನಾನಲ್ಲ
ಎರಡೆರಡು ಸತಿ ಹೋಗಿದ್ದೆ.
ಈ ಕಡೆ ಬಾ, ಹೋಗೋಣ, ಹೋಗ್ತೀನಿ.
ಹೇಳ್ರಿ ಅಕ್ಕ, ಎಕ್ಸ್ಪೀರಿಯನ್ಸ್ ಹೇಳ್ರಿ.
ವರ್ಷಗಳ ಆಸೆ ಗೊತ್ತಾ, ತಿರ್ಗಿಸ್ಬೇಕು ತಿರ್ಗಿಸ್ಬೇಕಂತ ಆಸೆ ಇತ್ತು. ಬಟ್ ಇಲ್ಲಿ ಬಂದು ತಿರ್ಗ್ಸೋದಕ್ಕೆ ಭಯ ಇತ್ತು. ಇವತ್ತು ಫೈನಲಿ ಧೈರ್ಯ ಮಾಡಿ ಇವರೆಲ್ಲ ಹೋಗು ಹೋಗು ಅಂತ ಹೇಳಿದ್ದಕ್ಕೆ ಹೋಗಿ ತಿರ್ಗಿಸ್ಬಿಟ್ಟೆ. ನನ್ನಿಂದ ಇನ್ನು ಬೇರೆಯವರೆಲ್ಲ ತಿರ್ಗ್ಸಿದ್ರು, ನಾನು ಫುಲ್ ಖುಷಿ ಆಯ್ತು ಗೈಸ್. ನಾನು ಆದ್ಮೇಲೆ ನೆಕ್ಸ್ಟ್ ನನ್ನ ಜೊತೆಗೆ ತಿರ್ಗಿಸಿ ಸುಷ್ಮಾ.
ಸುಷ್ಮಕ್ಕ ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ ಬೇಗ.
ಹೇಳು ಸುಷ್ಮಾ.
ಫಸ್ಟ್ ಟೈಮು ಭಯ ಆಯ್ತು.
ಹಾ ಹಾ
ಅಲ್ಲ, ಒಂಥರ ಖುಷಿ ತಾನೇ,
ಓಕೆ ಓಕೆ, ಗಗನ ಹೋಗಿದ್ದಕ್ಕೆ ನಾನು ಹೋಗಿದ್ದು, ಇಲ್ಲಾಂದ್ರೆ ನಾನು ಹೋಗ್ತಿರ್ಲಿಲ್ಲ.
ಇವರೆಲ್ಲ ಕಳ್ಸಿದ್ದಕ್ಕೆ ನಾನು ಹೋಗಿದ್ದೆ.
ಹ್ಞೂ ಹೌದು, ಚೆನ್ನಾಗ್ ಅನ್ನಿಸ್ತು. ಫಸ್ಟ್ ಟೈಮ್ ನಂದು ಎಕ್ಸ್ಪೀರಿಯನ್ಸ್ ಈ ತರ ಆಡ್ಸಿದ್ದು.
ಫೋಟೋ
ಭಯ ಆಗ್ತಿತ್ತಾ ನಿಮ್ಗೆ?
ಭರಾಟೆ ಅಂದ್ರೆ ಭಯ ಏನಿರ್ಲಿಲ್ಲ, ಅಂದ್ರೆ ಆ ಬೆಂಕಿಯಲ್ಲಿ ನಮ್ಮ ಮೇಲೆ ಬೀಳುತ್ತೆ
ಹ್ಮ್
ನಾವು ಕೂದಲು ಸುತ್ತೋಗ್ಬಿಟ್ಟು
ಅನ್ನೋದೊಂದಿತ್ತು.
ಅವಾಗ ನಾವು ನೀರ್ ಎತ್ಕೊಂಬರೀರಿ.
ಭಯ ಆಯ್ತು, ಅಕಸ್ಮಾತ್ ಬಿದ್ರೆ ಕೂದಲು ಮೇಲೆ ಅದೊಂದೇ ತುಂಬಾ.
ಅದು ಇವಾಗ ಆಡ್ಸೋದು ಇರು.
ಮತ್ತೆ.
ಇವಾಗ ಮತ್ತೆ ಹೋಗ್ತೀರಿ guys.